ಮೀನರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ವರ್ಷದ ಆರಂಭ ಅತ್ಯಂತ ಉನ್ನತವಾಗಿರ್ತಕ್ಕಂತಹ ತಿಂಗಳಾಗ್ತದೆ. ತುಂಬಾ ಕಷ್ಟಪಡ್ತಾ ಇದ್ದೀರಿ ವೃತ್ತಿ ಜೀವನದಲ್ಲಿ, ಯಾ ಎಷ್ಟೇ ಕಷ್ಟಪಟ್ಟರು ಕೂಡ ಮೇಲಿಳಿತ ಅಂದ್ರೆ. ಹಾಗೆ ಹಣಕಾಸಿನ ಸ್ಥಿತಿಯನ್ನ ನಾವು ನೋಡೋದಾದ್ರೆ ಈ ಶುಕ್ರ ಮತ್ತೆ ಚಂದ್ರನ ಪ್ರಭಾವದಿಂದ ಶನಿ ಭಗವಂತ ಹಿಮ್ಮುಖವಾಗಿ ನಿಮ್ಮ ಸನ್ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ ಇಪ್ಪತ್ತನೇ ತಾರೀಕಿನಿಂದ. ಪರಿಹಾರ ಏನು ಆಗಿದ್ರೆ ಗುರು ದಕ್ಷಿಣಾಮೂರ್ತಿಯನ್ನ. ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂತಂ ಸರ್ವಧೋಮುಖಂ ನೃಸಿಂಹವೇಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nru Kesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹರು ಎಲ್ಲರಿಗೂ ಶುಭವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಕಡೆಯ ರಾಶಿ ಮೀನರಾಶಿ, ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಪ್ರಾರಂಭದಲ್ಲಿ ಮೀನರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಾಗಿ ಇದೇ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಮಣ ಅಂತ ಹೇಳ್ತೇವೆ. ಸೂರ್ಯ ಭಗವಂತ ಮಕರ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹದಿಮೂರನೇ ತಾರೀಕು ಶುಕ್ರಗ್ರಹ ಮಕರ ರಾಶಿಗೆ ಪ್ರವೇಶವನ್ನು ಪಟ್ಟು ಹದಿನೆಂಟನೇ ತಾರೀಕಿನಿಂದ ಕುಂಭರಾಶಿ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಇನ್ನು ಹದಿನಾರು ಮತ್ತು ಹದಿನೇಳನೇ ತಾರೀಕು ಚಂದ್ರ ಮತ್ತು ಅಂಗಾರಕ ಗ್ರಹ ಮಕರ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗಿದ್ರೆ ಈ ಐದು ಗ್ರಹಗಳ ಪಂಚಗ್ರಹಗಳ ಸಮ್ಮಿಲನದಿಂದ ನಿಮ್ಮ ರಾಶಿಗೆ ಅಂದರೆ ಮೀನರಾಶಿಯವರಿಗೆ ಹೇಗಿದೆ ಫಲಾಫಲಗಳು ನೋಡೋದಾದರೆ, ಮೀನರಾಶಿಯವರಿಗೆ ವರ್ಷದ ಆರಂಭ ಅತ್ಯಂತ ಉನ್ನತವಾಗಿರ್ತಕ್ಕಂತಹ ತಿಂಗಳಾಗ್ತದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿಯಾಗಿ ನಿಮ್ಮ ಈ ತಿಂಗಳು ನಿಮಗೆ ಭಾಸವಾಗ್ತದೆ. ವಿಶೇಷವಾಗಿ ವೃತ್ತಿ ಜೀವನದಲ್ಲಿ ಇರ್ತಕ್ಕಂಥವರಿಗೆ ತುಂಬ ಕಷ್ಟಪಡ್ತಾ ಇರ್ತೀರಿ. ವೃತ್ತಿ ಜೀವನದಲ್ಲಿ ಯಾ ಎಷ್ಟೇ ಕಷ್ಟಪಟ್ಟರು ಕೂಡ ಮೇಲಿಳಿತ ಅಂದರೆ ಮೇಲಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಕೆಳಕ್ಕಿರ್ತಕ್ಕಂಥ ಆ ಒಂದು ಸಂದರ್ಭ ಕೂಡ ನಿಮಗೆ ನಿರ್ಮಾಣ ಆಗಿದೆ. ಆದರೆ ವರ್ಷದ ಆರಂಭ ಜನವರಿ ತಿಂಗಳಲ್ಲಿ ಉದ್ಯೋಗದಲ್ಲಿ ಬಡ್ತಿ ಬಡಿ ಬಡ್ತಿಯನ್ನು ಪಡಿತಕ್ಕಂಥದ್ದು, ಮೇಲಧಿಕಾರಿಗಳು ಮತ್ತು ನಿಮ್ಮ ಸಹೋದ್ಯೋಗಿಗಳನ್ನ ಪ್ರಶಂಸೆಯನ್ನು ಪಡಿತಕ್ಕಂಥದ್ದು, ಅವರೇ ಕೂಡ ನಿಮಗೆ ಹೊಸ ಹೊಸ ಅವಕಾಶಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಳು ನಿಮಗೆ ಆಗ್ತದೆ ಮೀನರಾಶಿಯವರಿಗೆ ವರ್ಷದ ಆರಂಭದಲ್ಲಿ. ಹಾಗೆ ಹಣಕಾಸಿನ ಸ್ಥಿತಿಯನ್ನು ನಾವು ನೋಡೋದಾದರೆ ಈ ಶುಕ್ರ ಮತ್ತು ಚಂದ್ರನ ಪ್ರಭಾವದಿಂದ ನಿಮಗೆ ಹಣಕಾಸಿನ ಸ್ಥಿತಿ ಉತ್ತಮವಾಗಿರ್ತದೆ. ನಿಮ್ಮ ಹೊಸ ಹೊಸ ಹೂಡಿಕೆಗಳನ್ನು ಮಾಡ್ತಕ್ಕಂಥದ್ದು, ಹೊಸ ಹೊಸ ಯೋಜನೆಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಇರ್ತಕ್ಕಂಥ ವೃತ್ತಿಯಲ್ಲೇ ಅತ್ಯುನ್ನತವಾಗಿರ್ತಕ್ಕಂಥ ಲಾಭವನ್ನು ಗಳಿಸ್ತೀರಿ ಮೀನರಾಶಿಯವರು. ಇನ್ನು ಸ್ವಂತ ಉದ್ಯೋಗ ವ್ಯಾಪಾರವನ್ನು ಮಾಡ್ತಕ್ಕಂಥ ಇರ್ತಕ್ಕಂಥವರಿಗೆ ನಿಮಗೂ ಕೂಡ ನಿಮ್ಮ ಶ್ರಮಕ್ಕೆ ತಕ್ಕಂತಹ ಫಲ ಸಿಗುತ್ತೆ. ನೀವೇನು ಶ್ರಮವನ್ನು ಪಟ್ಟಿದ್ದೀರೋ ಅಷ್ಟೇ ಫಲಗಳನ್ನು ನೀವು ಜನವರಿ ತಿಂಗಳಲ್ಲಿ ಮಾಡ್ತೀರಿ. ಇದೇ ಇಪ್ಪತ್ತನೇ ತಾರೀಕು ಶನಿ ಭಗವಂತ ಹಿಮ್ಮುಖವಾಗಿ ನಿಮ್ಮ ಸನ್ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ. ಇಪ್ಪತ್ತನೇ ತಾರೀಕಿನಿಂದ ಅವರು ಕೂಡ ನಿಮ್ಮ ಭಾಗ್ಯಸ್ಥಾನದಲ್ಲಿದ್ದಾರೆ. ಇವಾಗ ಇಷ್ಟು ದಿನ ನಿಮಗೆ ಸಾಡೆ ಸಾತಿ ನಡೀತಾ ಇದ್ದರೂ ಕೂಡ ಶನಿ ಭಗವಂತ ನಿಮಗೆ ಇಪ್ಪತ್ತನೇ ತಾರೀಕಿನಿಂದ ಭಾಗ್ಯಸ್ಥಾನಕ್ಕೆ ವರ್ಷದ ಆರಂಭದಲ್ಲಿ ಬರ್ತಾ ಇದ್ದಾರೆ. ಇದರಿಂದ ವಾಹನ ಖರೀದಿ ಅಥವಾ ಸ್ಥಿರಾಸ್ತಿ ಖರೀದಿ, ಮನೆ ಯಾರು ಕಟ್ಟಬೇಕು ಅಂದ್ಕೊಂಡಿದ್ದೀರೋ ಅವರಿಗೆಲ್ಲವೂ ಮನೆ ಕಟ್ಟುವಂತಹ ಕನಸು, ವಿವಾಹ ಕಂಕಣ ಭಾಗ್ಯ ಯಾರಿಗೆ ಬೇಕು, ವಿವಾಹ ಯಾರ ವಿವಾಹಿತರಿದ್ದೀರೋ ಅವರಿಗೆಲ್ಲ ಕಂಕಣ ಭಾಗ್ಯ ಬರ್ತಕ್ಕಂಥದ್ದು ಎಲ್ಲವನ್ನ ಕರುಣಿಸ್ತಾರೆ ಕರ್ಮಕಾರಕನಾಗಿರ್ತಕ್ಕಂತಹ ಶನಿ ಭಗವಂತ. ಗುರು ನಿಮ್ಮ ರಾಶಿಯಲ್ಲಿ ಸಂಚಾರವನ್ನು ನೇರ ದೃಷ್ಟಿಯನ್ನು ನೋಡೋದ್ರಿಂದ ನಿಮಗೆ ಕೌಟುಂಬಿಕವಾಗಿ ಅತ್ಯುನ್ನತವಾಗಿರ್ತಕ್ಕಂಥ ಸಂಬಂಧ, ಪ್ರೀತಿ, ವಾತ್ಸಲ್ಯ ಎಲ್ಲವೂ ನಿಮಗೆ ದೊರಕುತ್ತೆ. ಹೊಸ ಹೊಸ ಜನರ ಹೊಸ ಹೊಸ ಜನರ ಪರಿಚಯ ಕೂಡ ನಿಮಗೆ ಆಗ್ತದೆ. ಇನ್ನು ರಾಜಕೀಯದಲ್ಲಿರ್ತಕ್ಕಂಥವರಿಗೆ ಏನಾದರೂ ರಾಜಕೀಯ ನೀವು ನಿಲ್ಲಬೇಕು, ಎಲೆಕ್ಷನ್ ಅಂದರೆ ಚುನಾವಣೆಯಲ್ಲಿ ನಾವು ಭಾಗಿಯಾಗಬೇಕು ಅಂತ ಯಾರ್ಯಾರು ಅಂದ್ಕೊಂಡಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಈ ಗುರುವಿನ ಅನುಗ್ರಹದಿಂದ ಅವರು ನೀಚ ಸ್ಥಾನವನ್ನು ಬಿಟ್ಟು ಸಮಸ್ಥಾನವನ್ನು ನಿಮ್ಮ ನೇರ ದೃಷ್ಟಿಯಿಂದ ನೋಡೋದ್ರಿಂದ ನಿಮಗೆ ಪ್ರತಿಷ್ಠೆಗಳು, ಸ್ಥಾನ ಪ್ರತಿಷ್ಠೆಗಳು ಹೆಚ್ಚಾಗ್ತದೆ. ನೀವು ಅಂದ್ಕೊಳ್ಳಿ ದಿಢೀರ ನೀವು ಅಂದ್ಕೊಂಡೇ ಇರಲ್ಲ, ದಿಢೀರ್ದ ನಿಮ್ಮ ನೀವು ನೀವು ಅಂದಿರ್ತಕ್ಕಂಥ ಸ್ಥಾನ ಮೇಲಕ್ಕೆ ಹೋಗ್ತಕ್ಕಂಥದ್ದು. ನೀವು ಹಿಂದೆ ಏನು ಕೆಲಸ ಮಾಡಿದ್ರು ಆ ಎಲ್ಲ ಕೆಲಸಕ್ಕೆ ಪ್ರತಿಫಲ, ಒಳ್ಳೆ ಕೆಲಸ ಮಾಡಿರ್ತೀರಿ ನಿಮ್ಗೆ ಗೊತ್ತೇ ಇರಲ್ಲ, ಅದರ ಪ್ರತಿಫಲ ಈ ಜನವರಿ ತಿಂಗಳಲ್ಲಿ ಮೀನರಾಶಿಯವರು ನೀವು ಅನ್ ಅನುಭವಿಸ್ತೀರಿ. ಇನ್ನು ಆರೋಗ್ಯದ ಕಡೆ ನೋಡೋದಾದರೆ ಸಣ್ಣ ಪುಟ್ಟ ವಿಷಯಕ್ಕೂ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಅದನ್ನು ಸ್ವಲ್ಪ ವೈದ್ಯಾಧಿಕಾರಿ ಕಡೆ ಗಮನ ವಹಿಸಿದ್ರೆ ಆರೋಗ್ಯ ಕೂಡ ನಿಮಗೆ ಉತ್ತಮವಾಗಿರ್ತದೆ. ಆದರೆ ಆರೋಗ್ಯದ ಕಡೆ ಕುಜನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ನೀವು ಗಮನ ವಹಿಸಬೇಕಾಗಿರ್ತಕ್ಕಂಥದ್ದು ಉತ್ತಮ. ಉತ್ತಮವಾಗಿರ್ತಕ್ಕಂಥ ಏನು ಆರೋಗ್ಯ ಜೀವನವನ್ನು, ಆರೋಗ್ಯ ಶೈಲಿಯನ್ನು ರೂಪಿಸ್ಕೊಂಡ್ರೆ ಅದರಿಂದ ಕೂಡ ನೀವು ಹೊರಗಡೆ ಬರ್ತೀರಾ. ಇನ್ನು ಸಾಡೆ ಸಾತಿ ನಡೀತಾ ಇದೆ ಮೀನರಾಶಿಯವರಿಗೆ. ಏನಾಗ್ತದೆ ಸಾಡೆ ಸಾತಿಯಲ್ಲಿ? ಮಾನಸಿಕವಾಗಿ ಕುಂದ್ತೀರಾ ನೀವು, ಮಾನಸಿಕವಾಗಿ ಸ್ವಲ್ಪ ನೀವು ಧೈರ್ಯಗೆಡ್ತೀರ. ಆ ಧೈರ್ಯ ಗೆಡಬೇಡಿ, ಆ ಭಗವಂತ ನಿಮಗೆ ಒಳ್ಳೇದು ಮಾಡ್ತದೆ. ಹಾಗಾಗಿ ನೀವು ಸ್ವಲ್ಪ ದಕ್ಷಿಣಾಮೂರ್ತಿಯನ್ನು, ಪರಿಹಾರ ಏನು ಆಗಿದ್ರೆ ಗುರು ದಕ್ಷಿಣಾಮೂರ್ತಿಯನ್ನು, ಯಾಕೆಂದರೆ ಮೀನರಾಶಿಯವರಿಗೆ ಅಧಿಪತಿ ಬಂದು ಗುರು, ದಕ್ಷಿಣಾಮೂರ್ತಿಗೆ ಕೆಂಪು ವಸ್ತ್ರಗಳ, ಹಳದಿ ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು, ವೀರಾಂಜನೇಯ ಸ್ವಾಮಿಯವರಿಗೆ ವೀಳ್ಯದೆಲೆ ಹಾರವನ್ನು ಮಾಡ್ತಕ್ಕಂಥದ್ದು, ಹಾಲನ್ನು ಕ್ಷಮೆ ಅವ್ರಿಗೆ ಅರ್ಪಿಸ್ತಕ್ಕಂಥ ಮಾಡೋದ್ರಿಂದ ಮೀನರಾಶಿಯವರಿಗೆ ಹೆಚ್ಚಿನ ಫಲಾಫಲಗಳು ನಿಮಗೆ ದೊರಕುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.